ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಫಿಂಗ್ ಶೀಟ್ಗಳು, ಯುಪಿವಿಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW, Shyam steel primary TMT, Durastrong TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. 55 ಲಕ್ಷ ರೂ ವೆಚ್ಚದಲ್ಲಿ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದ ರಸ್ತೆಯ ಡಾಂಬರೀಕರಣಕ್ಕೆ ಚಾಲನೆ. ಚಿಂತಾಮಣಿ ನಗರದಾದ್ಯಂತ ತೀವ್ರ ಹದಗೆಟ್ಟ ರಸ್ತೆಗಳಿಗೆ ನಗರಸಭೆ ವತಿಯಿಂದ ಡಾಂಬರೀಕರಣಕ್ಕೆ ಕಳೆದ ನವೆಂಬರ್ ತಿಂಗಳಲ್ಲಿ ಚಾಲನೆ ನೀಡಿದ್ದು, ಈಗಾಗಲೇ ನಗರದ ಹಲವು ರಸ್ತೆಗಳ ಡಾಂಬರೀಕರಣಕ್ಕೆ ಕೈಗೊಂಡಿರುವ ನಗರಸಭೆ, ಇನ್ನೂ ಹಲವು ರಸ್ತೆಗಳ ಡಾಂಬರೀಕರಣಕ್ಕೆ ರಸ್ತೆಗಳಲ್ಲಿ ಶುಚಿತ್ವ ಕಾರ್ಯ ಕೈಗೊಂಡಿದ್ದ ನಗರಸಭೆ ಚಂಡಮಾರುತದಿಂದ ಸ್ಥಗಿತಗೊಳಿಸಿದ ಡಾಂಬರೀಕರಣಕ್ಕೆ ಇದೀಗ ಮತ್ತೆ ಚಾಲನೆ ದೊರಕಿಸಿಕೊಟ್ಟಿದೆ. ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ರಸ್ತೆಯಾದ ಎನ್ಆರ್ ಬಡಾವಣೆಯ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಿಂದ ಎಂಜಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಪ್ರೇಮ್ನಗರ್ ಬಡಾವಣೆಯ ಮುಖ್ಯ ರಸ್ತೆಯವರೆಗೂ ನಗರಸಭೆಯ ವಿಶೇಷ ಅನುದಾನದಲ್ಲಿ 55 ಲಕ್ಷ ರೂ ವೆಚ್ಚದಲ್ಲಿ ಡಾಂಬರೀಕರಣ ಕಾಮಗಾರಿಗೆ ಇಂದು ಚಾಲನೆ ದೊರಕಿಸಿಕೊಡಲಾಯಿತು. 2018-19ನೇ ಸಾಲಿನಲ್ಲಿ ಎಸ್ಎಫ್ಸಿ ಅನುದಾನದಲ್ಲಿ 10 ಕೋಟಿ ರೂ ಬಿಡುಗಡೆಯಾದ ಕಾಮಗಾರಿಗಳಲ್ಲಿ ಒಟ್ಟು 29 ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದು, ಅದರಲ್ಲಿ ಹಲವಾರು ಕಾಂಕ್ರೀಟ್ ರಸ್ತೆಗಳು ಈಗಾಗಲೇ ಪೂರ್ಣಗೊಂಡಿದ್ದು, ಡಾಂಬರೀಕರಣ ಕಾಮಗಾರಿಗಳನ್ನು ಇದೀಗ ಕೈಗೆತ್ತಿಕೊಂಡಿರುವುದಾಗಿ ಭೇಟಿ ಮಾಡಿದ ವರದಿಗಾರರಿಗೆ ನಗರಸಭೆಯ ಜೆಇ ಪ್ರಸಾದ್ ರೆಡ್ಡಿ ತಿಳಿಸಿದರು. ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ಇರುವ ನಗರದ ಆಂಜನೇಯ ಬಡಾವಣೆಯ ನಗರ ಪೊಲೀಸ್ ಠಾಣೆಯಿಂದ ಫಿಲ್ಟರ್ ಬೆಡ್ ಸರ್ಕಲ್ವರೆಗೂ, ನಗರದ ಆಂಜನೇಯ ಬಡಾವಣೆಯ ಲಾಯರ್ ಸುಶೀಲ ಮನೆ ರಸ್ತೆಯಿಂದ ಟ್ಯಾಂಕ್ ಬಂಡ್ ರಸ್ತೆಯವರೆಗೂ ಹಾಗೂ ಇದೇ ಬಡಾವಣೆಯ ಅಡವೆಪ್ಪ ಮನೆಯಿಂದ ಆಂಜನೇಯ ಬಡಾವಣೆಯ ಒಂದೇ ಮುಖ್ಯ ರಸ್ತೆಯವರೆಗೂ, ನಗರದ ಚೇಳೂರು ಮುಖ್ಯ ರಸ್ತೆಯ ಪಶ್ಚಿಮ ಭಾಗದಲ್ಲಿರುವ ಈರುಳ್ಳಿ ಬಜಾರ್ ರಸ್ತೆಯ ಮುಖಾಂತರ ಬೊಂಬು ಬಜಾರ್ ಮುಖ್ಯ ರಸ್ತೆಯವರೆಗೂ, ಅಗ್ರಹಾರ ಮುಖ್ಯ ರಸ್ತೆಯ ಪಟಾಲಂ ದೇವಾಲಯದಿಂದ ಎನ್ಎನ್ಟಿ ಸರ್ಕಲ್ ವೃತ್ತದವರೆಗೂ, ಎಂಜಿ ರಸ್ತೆಯ ಕೆಜಿಎನ್ ಬಡಾವಣೆಯ ರಾಜೇಶ್ ಸಿಲ್ಕ್ ಮುಖ್ಯ ರಸ್ತೆಯಿಂದ ಮಸೀದಿ ಪಕ್ಕದ ರಸ್ತೆಯವರೆಗೂ ಡಾಂಬರೀಕರಣ ಮುಗಿದಿದೆ.
ಇನ್ನು ನಗರದ ಎನ್ಆರ್ ಬಡಾವಣೆಯಲ್ಲಿ ಎಂಸಿ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದ ಮುಂಭಾಗದಿಂದ ಎಂಜಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಪ್ರೇಮ್ನಗರ್ ಮುಖ್ಯ ರಸ್ತೆಯವರೆಗೂ ಡಾಂಬರೀಕರಣ ಕಾಮಗಾರಿಯನ್ನು ಇಂದಿನಿಂದ ಕೈಗೆತ್ತಿಕೊಂಡಿದ್ದೇವೆ ಎಂದ ಅವರು, ನಗರದ ಅಂಜನಿ ಬಡಾವಣೆಯ ಅಂಜನಿ ಚಿತ್ರಮಂದಿರ ಮುಂಭಾಗದ ರಸ್ತೆ, ರಾಘವೇಂದ್ರ ಜೆರಾಕ್ಸ್ ಮನೆ ರಸ್ತೆ, ಕಾಳಿಕಾಂಬ ರಸ್ತೆ, ಸೊನ್ಶೆಟ್ಟಹಳ್ಳಿ ವಾಣಿ ಶಾಲೆಯ ಕೆಲ ಲಿಂಕ್ ರಸ್ತೆಗಳು ಡಾಂಬರೀಕರಣ ಬಾಕಿ ಇದ್ದು, ಅದನ್ನು ಶೀಘ್ರವೇ ಮುಗಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ವಾರ್ಡಿನ ನಗರಸಭಾ ಸದಸ್ಯ ಅಕ್ಷಯ್ ಕುಮಾರ್ ಸೇರಿದಂತೆ ಮತ್ತಿತರರು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು.